ನಮಸ್ತೆ ವೀಕ್ಷಕರೇ, welcome back to my YouTube channel. ಬನ್ನಿ, ಇಲ್ಲೊಂದು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಸಿಲ್ಕ್ ಸ್ಯಾರೀಸ್ ಹಾಗೆಯೇ ವೆರೈಟಿ ಸ್ಯಾರೀಸ್ ಆಫರ್ ಇದೆ. ನೋಡೋಣ ಏನೆಲ್ಲ ಇದೆ ಅಂತ. ವಿಡಿಯೋ ನೋಡೋಕ್ಕೂ ಮುಂಚೆ ನನ್ನ ಚಾನಲನ್ನು ಹೋಗಿ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆಯೇ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಇದು ಅಡ್ರೆಸ್ ಬಂದುಬಿಟ್ಟು ಹಂಪನಕಟ್ಟೆಯಲ್ಲಿ ಬರ್ತದೆ, ಬಸ್ ಸ್ಟಾಪಲ್ಲೇ, ಅದರ ಸ್ವಲ್ಪ ಆಪೋಸಿಟಲ್ಲಿದೆ Sharada silk ಅಂತ. ಇಲ್ಲಿ ಫಿಫ್ಟಿ ಪರ್ಸೆಂಟ್ ಎಲ್ಲ ಸ್ಯಾರಿಗಳಿಗೂ ಡಿಸ್ಕೌಂಟ್ ಇದೆ. ಇವನ್ ಕಾಂಚೀವರಂ ಸ್ಯಾರಿಗೂ ಡಿಸ್ಕೌಂಟ್ ಇದೆ. ಟ್ಯಾಗ್ ಮೇಲೆ ಡಿಸ್ಕೌಂಟ್ ಆಗಿ ರೇಟ್ ಇರುತ್ತೆ. ಇಲ್ಲಿ ಬಂದುಬಿಟ್ಟು ಟೂ ಹಂಡ್ರೆಡಿಂದ ಸ್ಟಾರ್ಟ್ ಇದೆ ಸ್ಯಾರಿಗಳು. ಒಳ್ಳೊಳ್ಳೆ ಸ್ಯಾರಿಗಳಿವೆ ಟೂ ಹಂಡ್ರೆಡಿಂದ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಆದಷ್ಟು ಶೇರ್ ಮಾಡಿ ವಿಡಿಯೋವನ್ನು.
ಇದು ನಿಮಗೆ ಫಂಕ್ಷನ್ ವೇರ್ಗೂ ಹಾಕ್ಬೋದು, ಆಯಿತಾ?
ಹಾಂ, ಎಸ್.
ನೋಡಿ, ಕಾಂಟ್ರಾಸ್ಟ್ ಬ್ಲೌಸ್ ಈ ಥರ ಬರುತ್ತೆ.
ಹಾಂ
ಹಗುರ ಇದೆ, ವೇರ್ ಮಾಡಲಿಕ್ಕೆ ಈಸಿ ಇದೆ, ಜಾರುದಿಲ್ಲ, ತುಂಬ ರಿಚ್ನೆಸ್ ಇದೆ.
ಹಾಂ ಹಾಂ ಹ್ಞೂ ಎಷ್ಟು ಪ್ರೈಸ್ ಇದಕ್ಕೆ?
ಇದು ಡಿಸ್ಕೌಂಟ್ ಆಗಿ ಮೇಡಮ್, ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗಿ ನಿಮಗೆ ಏಳ್ನೂರ ಹದಿನಾಲ್ಕು ಆಗುತ್ತೆ.
ಓಕೆ. ಹಾಂ
ಈ ಥರ ಕ್ವಾಲಿಟೀಸ್ ಇದೆ.
ಹ್ಞೂ
ಫೋರ್ ಹಂಡ್ರೆಡ್ ಸೆವೆಂಟಿ ತ್ರೀಗೆ ಬರುತ್ತೆ. ಅದರಲ್ಲಿ ಕಲರ್ ವೈಸ್ ಇದೆ.
ಡಿಸ್ಕೌಂಟ್ ಆಗಿ ಎಷ್ಟಿದು?
Four hundred seventy three.
ಹೌದಾ, ಭಾಳ ಕಮ್ಮಿ.
ಹೌದು, ಫಿಫ್ಟಿ ಪರ್ಸೆಂಟ್ ಆಫರಲ್ಲಿ ಮೇಡಮ್.
ಇದು ಆಫ್ ರೇಟ್ ಹಾಕಿ ಹಾಕಿದ್ದ ನೀವು ಮತ್ತೆ?
ಆಫ್ ರೇಟ್ ಹಾಕಿ, ಹೌದು. ಫೋರ್ ಹಂಡ್ರೆಡ್ ಸೆವೆಂಟಿ ತ್ರೀಗೆ ಸಿಕ್ಸ್ ಹಂಡ್ರೆಡ್ ಟ್ವೆಂಟಿ ಆಫರ್ ಆಗಿ ಎಲ್ಲ, ಹಾಂ, ಇದೆಲ್ಲ ಆಫರ್ ನೋಡಿ.
ಹೌದಾ, ಆಫರ್ ಆಗಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗಿ. ಹಾಂ, ಡಿಸ್ಕೌಂಟ್ ಆಗಿ ಇರುವುದೆಲ್ಲ.
ಹೌದು, ಈ ಥರ ಒಂದು ಕ್ವಾಲಿಟೀಸ್ ಇದೆ. ಇದು ಸಹ ಚೆನ್ನಾಗಿದೆ, ಇದೆಲ್ಲ ವಾಷೇಬಲ್.
ಹ್ಞೂ
ತುಂಬ ವರ್ತ್ ಅಂದರೆ ಒಳ್ಳೆ ಬಾಳಿಕೆ ಬರುತ್ತೆ ಈ ಥರ ಸ್ಯಾರೀಸ್ ಎಲ್ಲ.
ಹ್ಞೂ ಹಾಂ, ತ್ರೀ ಸೆವೆಂಟಿ.
ಈ ಥರ ಪ್ರಿಂಟಿಂಗ್ ಬಂದು ವಿತ್, ಹೌದು, ತ್ರೀ ಸೆವೆಂಟಿ ಏಯ್ಟಿಗೆ.
ಹ್ಞೂ
ಇನ್ನು ಈ ಥರ ಥ್ರೆಡ್, ಓಕೆ, ಈ ಥರ full embroidery three hundred eighty nine
ಹ್ಞೂ discount ಆಗಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗಿ ತ್ರೀ ಹಂಡ್ರೆಡ್ ಏಟ್ ಹ್ಞೂ
discount ಆಗಿ, ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗಿ ಎಲ್ಲ ತ್ರೀ ಹಂಡ್ರೆಡ್ ಏಯ್ಟಿ ನೈನ್ಗೆ. ಓಕೆ, ಫುಲ್ ನಿಮಗೆ ಜರಿ ವೀವಿಂಗ್ ಇದೆ ವಿತ್ ಬಾರ್ಡರ್ಸ್. ನಿಮಗೆ ಒಂದು ಸೈಡ್ ಅಗಲ ಬಾರ್ಡರ್ ಬರುತ್ತೆ, ಒಂದು ಸೈಡ್ ಸಪ್ರ ಬಾರ್ಡರ್ ಬರುತ್ತೆ.
ಹ್ಞೂ
Thousand two hundred sixty, thousand two hundred, ಒಂದು ನಿಮಿಷ, thousand two hundred sixty organza saree, digital print. ಈಗ ಟ್ರೆಂಡ್ ಇದೆ ರಿಚ್ ಇದು. ಪ್ರಿಂಟೆಡ್ ಬ್ಲೌಸ್, ಪ್ರಿಂಟೆಡ್ ಬ್ಲೌಸ್ ಇದು ಒಳಗೆ ಬರುತ್ತೆ ಮೇಡಮ್.
ವಿತ್ ಬಾರ್ಡರ್ ಸಾರಿ. ಪಲ್ಲು ಬಂದು ನಿಮಗೆ ಹೀಗೆ ಬರುತ್ತೆ. ಇದರ ಬ್ಲೌಸ್ ಗ್ರ್ಯಾಂಡ್ ಇದೆ, ಈ ಥರ ಬುಟ್ಟ ಬಂದು.
ಹಾಂ, ಇದು ಬ್ಲೌಸ್, ಗ್ರ್ಯಾಂಡ್ ಬ್ಲೌಸ್. ಹ್ಞೂ, ಇದಕ್ಕೆ ಬ್ಲೌಸು ಮ್ಯಾ ಇದೆಯಾ? ಇದು same blouse ಇದೆಯಾ?
Same same run run ಹಾಂ ರನ್ನಿಂಗ್ With blouse.
ವಿತ್ ಬ್ಲೌಸ್.
ಇದು ಫೈವ್ ಹಂಡ್ರೆಡ್ ಫಿಫ್ಟೀನ್.
ಹ್ಞೂ
ತುಂಬ ಸಾಫ್ಟ್ ಇದೆ, ಜಾರ್ಜೆಟ್ ಮೆಟೀರಿಯಲ್ ಟೈಪ್, ಹಗೂರ ಇದೆ, ಲೈಟ್ ವೆಯ್ಟ್ ಆಗಿ.
ಹ್ಞೂ
ನಾನು ಒಂದೊಂದು ವೆರೈಟಿ ಮಾತ್ರ ತೋರಿಸ್ತೀನಿ. Okay, with blouse four hundred seventy three ಕಲರಲ್ಲಿ ಈ ಥರ ಬರುತ್ತೆ. ಚೆನ್ನಾಗಿದೆ, ಸಾಫ್ಟ್
ಸಿಂಥೆಟಿಕ್ ಅಲ್ಲ, with blouse.
synthetic with blouse three hundred seventy three. ಹಿಂಗೆ tissue sari,
Thousand twenty nine tissue saree ಅಲ್ವಾ ಇದು? ತುಂಬ ಚೆನ್ನಾಗಿದೆ.
tissue sari.
ಹ್ಞೂ,
ಹ್ಞೂ ಹಾಂ, ತೋರಿಸ್ಬೇಕಾ ಪಲ್ಲು?
ಪಲ್ಲು ಒಂದರದ್ದು ಬೆಸ್ಟ್ ಸರ್.
ಒಂದು ನಿಮಿಷ. ತುಂಬ ಹಗೂರ ಇದೆ ಬ್ಲೌಸ್, ಲೈಟ್ ವೆಯ್ಟ್.
ಹ್ಞೂ ಹ್ಞೂ
ಇದು ಪಲ್ಲು. ಬ್ಲೌಸ್ ಬಂದು ನಿಮಗೆ ಬ್ರೊಕೆಟ್ ಗ್ರ್ಯಾಂಡ್ ಇದೆ,
ಹ್ಞೂ
ತುಂಬ ಹಗುರ ಇದೆ. ಥ್ರೆಡ್ ವೀವಿಂಗ್,
ಹ್ಞೂ
ಕಾಟನ್ ಆದರೂ ಸಹ ತುಂಬ ಸಾಫ್ಟ್ ಇದೆ ನಿಮಗೆ. ಇದು ಪಲ್ಲು, ಇದು ಬ್ಲೌಸ್.
ಇದು ಪಲ್ಲು. ಹಾಂ ಹಾಂ, ಇದು ಬ್ಲೌಸ್.
ಹಾಂ, ಇದು ಸೆರಗು, ಇದು ಬ್ಲೌಸ್.
ಹ್ಞೂ, ಇದೆಷ್ಟು ಪ್ರೈಸ್?
ಓಕೆ, ಫುಲ್. ಇದು ಏಳ್ನೂರ ಹದಿನಾಲ್ಕು,
ಹ್ಞೂ ಹ್ಞೂ
ಲೈಟ್ ವೆಯ್ಟ್.
ತುಂಬ ಸಾಫ್ಟ್ ಇದೆ ಅಲ್ವಾ?
ಹಾಂ ಹೌದು, ಕಟಾವ್ ಆಯಿಲ್ ಅಂತಾರೆ.
ಹ್ಞೂ
ಕಾಟನಲ್ಲಿ, ಸಾಫ್ಟ್ ಕಾಟನಲ್ಲಿ, ಅಂದರೆ ಪ್ಯೂರ್ ಕಾಟನ್ ಅಲ್ಲ, ಸ್ವಲ್ಪ ಕಾಟನ್ ಸಿಲ್ಕಲ್ಲಿ.
ಹ್ಞೂ
ಫೋರ್ ಟ್ವೆಂಟಿ ಮಿಕ್ಸ್ ಬರುತ್ತೆ.
ಹ್ಞೂ
ಬಿಸಿಲ
ಇದು ಡಿಸ್ಕೌಂಟ್ ಆಗಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗಿ four twenty rupees.
fifty percent dis four twenty rupees. Full digital sarees ನೋಡಿ, ಪ್ರಿಂಟಿಂಗ್. ಪಲ್ಲು ಬಂದು ನಿಮಗೆ ಹೀಗೆ. ಇದರ ಬ್ಲೌಸು ಇದು ಇದು ಬ್ಲೌಸ್.
ಹ್ಞೂ ಇದು ಇದು ಬ್ಲೌಸ್. ಹ್ಞೂ
ಈಸಿ ಇದೆ, ಜಾರು ಕಂಫರ್ಟೇಬಲ್, ತುಂಬ ಲೈಟ್ ವೇಟ್ ಇದೆ. ಇದು ನೋಡಿ, ಸಿಂಥೆಟಿಕ್ ಸಿಂಥೆಟಿಕಲ್ಲಿ ಡಿಜಿಟಲ್ ಪ್ರಿಂಟ್, ಸಿಂಥೆಟಿಕ್ ಸಾಫ್ಟ್ ಇದೆ.
ಹ್ಞೂ
Three hundred fifteen.
ತುಂಬ ಗ್ರ್ಯಾಂಡ್ ಸಹ ಕಾಣ್ತದೆ, ಸಿಂಪಲ್ ಆಗಿ ಅಲ್ವಾ?
ಹೌದು ಹೌದು ಹ್ಞೂ ಕಲರ್ಸ್ ಇದೆ ನೋಡಿ, With blouse.
ವಿತ್ ಬ್ಲೌಸ್ ಇದು. ಹ್ಞೂ
Five.
ಇದು ಬಂದುಬಿಟ್ಟು synthetic material three nought five discount ಆಗಿ ವಿತ್ ಬ್ಲೌಸ್.
ಹೌದು, ಹಾಂ, ಡಿಸ್ಕೌಂಟ್ ಆಗಿದೆ With blouse.
S, ಬಾರಿ ಕಡಿಮೆ ಬೆಲೆ, ಸಾಫ್ಟ್ ಆಗಿದೆ ತುಂಬ.
ಫುಲ್. ಹ್ಞೂ ಹೌದು, ತುಂಬ ಹಾಂ ತುಂಬ ಚೆನ್ನಾಗಿದೆ. ಅದರ ಪ್ರಿಂಟಿಂಗ್ ಎಲ್ಲ ನೋಡಿ, ತುಂಬ ಒಳ್ಳೆ ಉಂಟು.
ಹ್ಞೂ
ಆ್ಯಕ್ಚುಲಿ ಹೀಗೆ ಬರುತ್ತೆ ಇದು.
ಇದು ಟೀಚರ್ಸ್ ಅವರಿಗೆಲ್ಲ ಚಂದ ಅಲ್ವಾ?
ಹಾಂ, ಟೀಚರ್ಸ್ ಎಲ್ಲ ಹೈಯೆಸ್ಟ್ ಕೊಂಡೋಗ್ತಾರೆ.
ಹ್ಞೂ
ಕಲರ್ ಕೂಡ ಒಳ್ಳೆ ಉಂಟು. ಬಾಟಲ್ ಗ್ರೀನ್, ಪ್ರಿಂಟಿಂಗ್ ಎಲ್ಲ ಚೆನ್ನಾಗಿದೆ ನೋಡಿ.
ಹ್ಞೂ
ನ್ಯೂಸ್ ಅಂಡ್ ಜಾಮೆಟ್ರಿಕ್ ಡಿಸೈನ್ಸ್ ಎಲ್ಲ.
ಇಕ್ಕತ್ ಡಿಸೈನ್ ಹೊಸತ್ತ ಇದು, ಪೋಚಂಪಳ್ಳಿ.
ಇಕ್ಕತ್ ಡಿಸೈನ್, ಪೋಚಂಪಳ್ಳಿ ಪೋಚಂಪಳ್ಳಿ ಇಕ್ಕತ್ ಡಿಸೈನ್ ಅಂತಾರೆ.
ಹಾಂ ಹ್ಞೂ
ಫುಲ್ ಬಾಡಿ ಹೀಗೆ ಬರುತ್ತೆ, ಯಾಕಂದ್ರೆ ಇದು ಕಲಂಕಾರಿ ಡಿಸೈನ್.
ಕಲಂಕಾರಿ ಡಿಸೈನ್ಸ್.
ಹೌದು, ಹಾಂ, ಫುಲ್ ಪಲ್ಲು ಹೀಗೆ ಬರುತ್ತೆ.
ಹ್ಞೂ ಹ್ಞೂ
ಬ್ಲೌಸ್ ಬಂದು ನಿಮಗೆ ನೋಡಿ, ಬ್ಲೌಸ್ ತೋರಿಸ್ತೀನಿ ನಿಮಿಷ.
ಎಲ್ಲಿರ್ಬೇಕು ಅಂತ ಇದು.
ಹ್ಞೂ ಇಲ್ಲ ಇಲ್ಲ, ಹೀಗೆ ಬರುತ್ತೆ ಆ್ಯಕ್ಚುಲಿ ಬ್ಲೌಸ್ ಪ್ಲೇನ್. ನೋಡಿ, ಇದು ಬ್ಲೌಸ್, ಇದು ಬ್ಲೌಸ್ ಹೀಗೆ ತೋರಿಸಿ.
ಹಾಂ, ಕ್ಲೋಸ್ ಮಾಡಿ. ಹ್ಞೂ ಹ್ಞೂ ಇದು Kalamkari silk three seventy print ಅಲ್ಲ?
Kalamkari print.
ಹಾಂ, Kalamkari print silk with blouse ಅಲ್ವಾ ಇದು?
ಹ್ಮ್ ಕಲಂಕಾರಿ ಅಂದ್ರೆ ಅದು ಕಲಂಕಾರಿ ಅಲ್ಲ, ಅದು ಅಂದ್ರೆ ಸಿಂಥೆಟಿಕ್ ಸಾರಿ ನಿಮಗೆ ಬರುದು.
ಸ್ವಲ್ಪ ಸಿಂಥೆಟಿಕಾ? ಹಾಂ, ಓಕೆ ಓಕೆ.
ಕಲಂಕಾರಿ ಪ್ರಿಂಟ್ ಬೇರೆ ಬರ್ತದೆ.
ಇದರಲ್ಲಿ ಸ್ಟಿಕ್ಕರ್ ಉಂಟಲ್ಲ ಮತ್ತೆ? ಹ್ಞೂ
ಇದರಲ್ಲಿ ಇದೆ, ಬಟ್ ಇದು ಕಲಂಕಾರಿ ಪ್ರಿಂಟ್ ಲಿನನ್.
ಲಿನನಲ್ಲಿ
ಕಲಂಕಾರಿ.
ತ್ರೀ ಫಿಫ್ಟಿ.
ಇದರದ್ದೊಮ್ಮೆ ಜಸ್ಟ್ ಪಲ್ಲು ತೋರಿಸಿ, ಸಿಂಪಲ್.
ಸಿಂಪಲ್ ಹೀಗೇನೆ ಬರ್ತದೆ, ರನ್ನಿಂಗಲ್ಲಿ ಉಂಟು
ಇಲ್ಲ, ಒಂದು ನಿಮಿಷ, ಜಸ್ಟ್ ಹೀಗೆ ಓಪನ್ ಮಾಡೋದು ಬೇಡ.
ಹ್ಞೂ ಈ ಕಡೆದು ಪಲ್ಲು ಸಿಕ್ಸ್ ನೈಂಟಿ
ಥ್ರೆಡ್ ವರ್ಕ್ ಅಲ್ವಾ, ತುಂಬ ಕಲರ್ ಚೆನ್ನಾಗಿದೆ, ತುಂಬ ತುಂಬ ಗ್ರ್ಯಾಂಡ್ ಕಾಣ್ತದೆ ಇದು.
ಹ್ಞೂ ಥ್ರೆಡ್ ವರ್ಕ್ ಹೌದು ಹೌದು. ಹ್ಞೂ ರಿಚ್ ಲುಕ್ ಇದೆ ನೋಡಿ.
ರಿಚ್ ಲುಕ್ ಅಲ್ವಾ ಇದು.
ಈ ಕಡೆದು ಪಲ್ಲು
ಪಲ್ಲು ವಿತ್ ಬ್ಲೌಸ್.
ಹೌದು, ಸೇಮ್ ಬರೋದು ಇದು, ಸೇಮ್.
ಇದರಲ್ಲಿ ಬ್ಲೌಸ್ ಯಾವ ಥರ ಬರ್ತದೆ? ಸೇಮಾ? ಸೇಮ್ ಬ್ಲೌಸಾ?
ಹಾಂ ಸರಿ ನೋಡಿ, ಇದು ಪ್ಲೈನ್
ಇದು ಎಲ್ಲರಿಗೆ ಸಹ ಉಡ್ಬೋದು.
ಯಾರಿಗೂ ಉಡುಪು.
ಇಲ್ಲಿ ಕಾಟನ್ ಸ್ಯಾರಿಗಳು, ಹಾಗೆಯೇ ಸಿಲ್ಕ್ ಸ್ಯಾರಿಗಳು, ಹಾಗೆಯೇ ನೈಲಾನ್ ಸಹ, ಹಾಗೆಯೇ ಸ್ವಲ್ಪ ಫ್ಯಾನ್ಸಿಯಲ್ಲಿ ಲೈಟ್ ವೇಟ್ ಸ್ಯಾರಿಗಳು ಡೈಲಿ ವೇರ್ಗೆ ಒಳ್ಳೆ ಯೂಸ್ ಆಗುತ್ತೆ ನಿಮಗೆ. ಹಾಗೆಯೇ ಚೆನ್ನಾಗಿದೆ, ಕ್ವಾಲಿಟಿ ಸಹ ಚೆನ್ನಾಗಿದೆ. ಮತ್ತು ಬೇರೆ ಹೊಸ ಅರೈವಲ್ಸ್ ಸ್ಯಾರಿ ಇದೆ ಸ್ವಲ್ಪ ಕಾಸ್ಟ್ಲಿಯಲ್ಲಿ, ಅದಕ್ಕೆ ಸಹ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ ನಿಮಗೆ. ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ನ ಸ್ಯಾರಿಗಳೆಲ್ಲ ತುಂಬ ಚೆನ್ನಾಗಿದೆ. ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿಗೆಲ್ಲ ಒಳ್ಳೊಳ್ಳೆ ಸ್ಯಾರಿ ಇದೆ. ಅದು ಫೈವ್ ಹಂಡ್ರೆಡದೆಲ್ಲ ಒಳ್ಳೆ ಫಂಕ್ಷನ್ ವೇರ್ ಸ್ಯಾರಿಗಳಿದೆ. ಇದು ಆಫರ್ ಬಂದುಬಿಟ್ಟು ಆಗಸ್ಟ್ ಎಂಡ್ವರೆಗೆ ಇದೆ. ಕಾಟನ್ ಸ್ಯಾರಿ ಅಂತೂ ತುಂಬ ಚೆನ್ನಾಗಿದೆ. ನೋಡ್ತಾ ಹೋಗಿ ಏನೆಲ್ಲ ಇದೆ ಅಂತ. ಇದು ನಿಮಗೆ ಇನ್ನೊಮ್ಮೆ ಅಡ್ರೆಸ್ ಹೇಳ್ತೇನೆ ಬೇಕಿದ್ದರೆ. ಮಿಲಾಗ್ರಿ ಸ್ಟಾಪಲ್ಲಿ ಇಳಿದು ಒಂದು ಹಂಡ್ರೆಡ್ ಮೀಟರ್ ಹಿಂದುಗಡೆ ನಡ್ಕೊಂಡೋದ್ರೆ ಆಪೋಸಿಟ್ ಸೈಡಲ್ಲೇ ಇದೆ. ಅಲ್ಲಿ ಹೊರಗಡೆನೆ ಬೋರ್ಡೆಲ್ಲ ಹಾಕಿದ್ದಾರೆ, ಬ್ಯಾನರೆಲ್ಲ.
One eighty nine
ಇದೆಲ್ಲ ನೋಡಿ ಟೂ ಹಂಡ್ರೆಡ್ ಆಸ್ಪಾಸ್ ರೇಂಜಲ್ಲಿದೆ ಈ ಸ್ಯಾರಿಗಳೆಲ್ಲ. ಹಾಗೆಯೇ ಒನ್ ಏಯ್ಟಿ ನೈನಿಗೆ ಸಹ ಇದೆ, one eighty nine, one ninety, two hundred ಆ ಥರ ರೇಂಜಲ್ಲೂ ಇದೆ ಸ್ಯಾರಿಗಳು.
two twenty one ಇದೆ ಇದು. ಅದು ಅಕ್ಕಿ ಈಚೆ ಇರಬೇಕು ಅಂತ.
Two ten, two twenty one.
ಹಾಂ
ಇದೆಲ್ಲ ಟೂ ಹಂಡ್ರೆಡ್ ರೇಂಜಲ್ಲಿ ಮೋಸ್ಟ್ಲಿ. ಹ್ಞೂ, ಇದೆಲ್ಲ ಚೆನ್ನಾಗಿದೆ ಸಾರಿ, ಸಿಂಪಲ್ ಆಗಿ.
ತುಂಬ ಐತೆ.
ಹಾಗೆಯೇ ನೈಲಾನ್ ಸಾರಿಗಳು ನೋಡಿ, ವೇಟ್ಲೆಸ್ ಸಾರಿಗಳು, ಅದು ಕಡಿಮೆ ದರದಲ್ಲಿದೆ, ಟೂ ಹಂಡ್ರೆಡ್ ರೇಂಜಲ್ಲೆಲ್ಲ.
ಅದು ಯಾವುದು ಚಾನಲ್ ಅವ್ರದ್ದು?
ಎಲ್ಲ ವೆರೈಟಿ ಸಾರಿ ಇದೆ, ಎಂಬ್ರಾಯ್ಡರಿ ಸಾರಿ, ಹಾಗೆಯೇ ಕಾಂಜೀವರಂ ಸಾರಿ ಅಂತೂ ತುಂಬ ಚೆನ್ನಾಗಿದೆ. ತುಂಬ ಕಡಿಮೆ ಬೆಲೆನೇ ಅಂತ ಹೇಳ್ಬೋದು, ಕ್ವಾಲಿಟಿ ಸಹ ಚೆನ್ನಾಗಿದೆ. ಹಾಗೆಯೇ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ ನನ್ನ ವಿಡಿಯೋಗೆ. ನಿಮ್ಮದು ಸಪೋರ್ಟ್ ಯಾವಾಗಲೂ ಬೇಕು ನನಗೆ. ಹಾಗೆಯೇ ನಾನು ಮುಂಚೆದೆಲ್ಲ ಶಾಪಿಂಗ್ ವಿಡಿಯೋ ಎಲ್ಲ ಹಾಕಿದ್ದೀನಿ ನನ್ನ ಚಾನಲಿಗೆ, ಒಮ್ಮೆ ವಿಸಿಟ್ ಮಾಡಿ ಚಾನಲಿಗೆ. ಆ ವಿಡಿಯೋಗಳನ್ನು ಸಹ ನೋಡಿ ಸಪೋರ್ಟ್ ಮಾಡಿ. ನೋಡಿ, ಇದು ಪ್ಲೇನ್ ಬ್ಲೂ ಕಲರಲ್ಲಿ ತುಂಬ ಚೆನ್ನಾಗಿದೆ. ಇದು ಕಾಟನ್ ಸಾರಿ ತುಂಬ ಚೆನ್ನಾಗಿದೆ. ಇದು ಸಿಂಪಲ್ ಫಂಕ್ಷನಿಗೆಲ್ಲ ಯೂಸ್ ಯೂಸ್ ಮಾಡ್ಬೋದು. ತುಂಬ ಗ್ರ್ಯಾಂಡಾಗಿ ಕಾಣ್ತದೆ ಇದು ಸಾರಿ, ಯಾಕೆಂದರೆ ಗೋಲ್ಡನ್ ಬಾರ್ಡರ್ ಇದೆ ಹಾಗಾಗಿ. ಹಾಗೆಯೇ ಇಲ್ಲಿ ಇನ್ನೊಂದು ಬ್ಲ್ಯಾಕ್ ಇದೆಯಲ್ಲ, ಅದು ತುಂಬ ಚೆನ್ನಾಗಿದೆ. ಸಾವಿರ ರೂಪಾಯಿ ಒಳಗಡೆ ಎಲ್ಲ ತುಂಬ ಗ್ರ್ಯಾಂಡ್ ಸ್ಯಾರಿಗಳು ಇದೆ, ಚೆನ್ನಾಗಿ ಕಲೆಕ್ಷನ್ ಇದೆ, ತುಂಬ ಕಲೆಕ್ಷನ್ ಇದೆ. ಅವರೆಲ್ಲ ತೋರಿಸಿದ ಒಂದೊಂದು ಪೀಸ್ ಅಷ್ಟೇ, ಅದರಲ್ಲಿ ನಿಮಗೆ ಎಲ್ಲ ಕಲರ್ಸ್ ಸಿಗ್ತದೆ, ಹಾಗೆಯೇ ಡಿಸೈನ್ಸ್ ಇದೆ, ವೆರೈಟಿ ಡಿಸೈನ್ ಸ್ಯಾರಿಗಳು ಇದೆ.
ಇದು ಕಾಟನ್ ಅಲ್ವಾ? ತುಂಬ ಚಂದ ಇದೆ ಕಲರ್ With blouse.
ಹ್ಞೂ, thousand two hundred
offer ಆಗಿದೆ.
ಆಫರ್ ಆಗಿ ತೌಸಂಡ್ ಟೂ ಹಂಡ್ರೆಡ್ ಅಲ್ವಾ? ಒಮ್ಮೆ ಹೋಗಿ ನೀವು ಶಾಪಿಗೆ ವಿಸಿಟ್ ಮಾಡಿ, ನಿಮಗೆ ಗೊತ್ತಾಗ್ತದೆ ನೋಡಿದರೆ.
ಈ ಕಸ್ಟಮರ್ ಎಂತ ಗೊತ್ತಾ, ವೀವರ್ಸ್ ಮತ್ತೆ
ವಿಡಿಯೋ ನೋಡಿ ಹೋಗಿ.
ಇಲ್ಲ, ಅದು ಡಿಲೀಟ್ ಮಾಡ್ತೇನೆ.
ಇಲ್ಲೇ ಇದೆ, ಇಲ್ಲಿ ಇದೆ.
ಹ್ಞೂ, ಅದಕ್ಕೆ ಬಾರ್ಡರ್ ಇಲ್ವಾ ಕೆಳಗಡೆ?
ಇಲ್ಲ, ವಿದೌಟ್ ಬಾರ್ಡ್ರಲ್ಲಿ ಕಾಟನ್.
Without border.
ಹ್ಞೂ,
ಹ್ಞೂ,
ಪಲ್ಲು ಇದೆ.
ಪಲ್ಲು ಇದೆ ಅಲ್ವಾ? ಬ್ಲೌಸು ಪ್ಲೈನಾ?
ಅದೇ ಕಾಂಟ್ರಾಸ್ಟ್ ಇದೆ.
ಹಾಂ, ಇದೆಲ್ಲ ಕಾಂಟ್ರಾಸ್ಟ್ ಬ್ಲೌಸ್ ಚೆನ್ನಾಗಿದೆ. ಓಕೆ, ಫೋಲ್ಡ್ ಮಾಡಿ. ಇದು ನೋಡಿ ಕಾಟನ್ ಸ್ಯಾರಿಗಳು ಸಿಕ್ಸ್ ನೈಂಟಿ ರುಪೀಸ್ ಎಲ್ಲ ಉಂಟು ರೇಟ್. ತುಂಬ ಚೆನ್ನಾಗಿ ಚೆನ್ನಾಗಿದೆ, ತುಂಬ ಕ್ವಾಲಿಟೀಸ್. ಹಾಗೆಯೇ ಬಾಂದಿನಿ ಸ್ಯಾರಿಗಳಿವೆ, ಅದರಲ್ಲಿ ಸಹ ನಿಮಗೆ ಕಲರ್ಸ್ ಅವೈಲೇಬಲ್ ಇದೆ. ಇದು ನೋಡಿ ಬ್ಲ್ಯಾಕ್ ಕಲರಲ್ಲಿ ಗೋಲ್ಡನ್ ಮಿಕ್ಸ್ ಪಿಂಕ್ ಬಾರ್ಡರ್ ಬಂದುಬಿಟ್ಟು ಅಗಲವಾದ ಬಾರ್ಡರ್, ತುಂಬ ಚೆನ್ನಾಗಿದೆ. ಗ್ರ್ಯಾಂಡ್ ಸ್ಯಾರಿ ಇದು, ಗ್ರ್ಯಾಂಡಾಗಿ ಕಾಣ್ತದೆ. ಪ್ರೈಸ್ ಸಹ ಜಾಸ್ತಿ ಇಲ್ಲ ಈ ಶಾಪಲ್ಲಿ, ತುಂಬ ಕಡಿಮೆ ಪ್ರೈಸಿಗೆ ಒಳ್ಳೊಳ್ಳೆ ಸ್ಯಾರಿಗಳಿದೆ. ಅದು ಮೇಲೆ ಟ್ಯಾಗಲ್ಲಿ ತೋರಿಸೋದು ನಂಬರ್ ಆಯಿತಾ, ಕೆಳಗಡೆ ಇರುವುದು ಪ್ರೈಸ್ ಅದರದ್ದು.
ನೋಡ್ತಾ ಹೋಗಿ ಒಂದೊಂದಾಗಿ. ನಾನು ಆದಷ್ಟು ಇದರಲ್ಲಿ ಕ್ಯಾಪ್ಚರ್ ಮಾಡಿದ್ದೇನೆ ಸ್ಯಾರಿಗಳನ್ನು, ಆದರೆ ಎಲ್ಲ ಸ್ಯಾರಿ ಆಗೋದಿಲ್ಲ, ತುಂಬ ಕಲೆಕ್ಷನ್ ಇದೆ ಅಲ್ಲಿ. ಇದೆಲ್ಲ ತೌಸಂಡ್ ರುಪೀಸ್ ಒಳಗಡೆದು ಸ್ಯಾರಿಗಳು. ತುಂಬ ಗ್ರ್ಯಾಂಡ್ ಆಗಿವೆ ಇದು. ಮದುವೆ ಫಂಕ್ಷನ್ಗಳಿಗೆಲ್ಲ ಉಡ್ಬೋದು ಆರಾಮ್ಸೆ. ಡೈಲಿ ವೇರ್ ಸ್ಯಾರಿಗಳಂತೂ ತುಂಬ ಚೆನ್ನಾಗಿ ಹಾಗೂ ಚೀಪ್ ರೇಟಲ್ಲಿದೆ, ತುಂಬ ಚೀಪ್. ಇನ್ನೂರು ಮುನ್ನೂರು ರೂಪಾಯಿಗೆಲ್ಲ ಒಳ್ಳೊಳ್ಳೆ ಸ್ಯಾರಿ ಇದೆ. ಅದು ಕೆಲವು ರೇಟಲ್ಲಿ ನನಗೆ ಅದು ರೈಟ್ ಲೈಟ್ ರಿಫ್ಲೆಕ್ಟ್ ಆಗುತ್ತಲ್ಲ, ಹಾಗಾಗಿ ಕಾಣಿಸೋದಿಲ್ಲ. ಹಾಗೆಯೇ ವಿಡಿಯೋದಲ್ಲಿ ಏನಾದರೂ ತಪ್ಪು ಇದ್ದರೆ ಕ್ಷಮೆ ಇರಲಿ. ಹಾಗೆಯೇ ಆದಷ್ಟು ಲೈಕ್ ಕೊಡಿ ವಿಡಿಯೋ ನೋಡಿ, ಮತ್ತು ಶೇರ್ ಮಾಡಲಿಕ್ಕೆ ಮರಿಬೇಡಿ. ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ. ಇವಾಗ ನೋಡಿ ಕಾಂಚೀವರಂ ಸ್ಯಾರಿ, ಇದು ಟೆನ್ ತೌಸಂಡ್ ರೇಂಜಲ್ಲಿ ಹತ್ತು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ. ತುಂಬ ಚೆಂದಾಗಿದೆ, ಸಾಫ್ಟ್ ಇದೆ ಮೆಟೀರಿಯಲ್ ಅಂತೂ ತುಂಬ ಸಾಫ್ಟ್ ಇದೆ ಇದು ಸ್ಯಾರಿ. ಇದು ಉಟ್ಟರೆ ಅಂತೂ ತುಂಬ ಗ್ರ್ಯಾಂಡಾಗಿ ಕಾಣಿಸ್ತದೆ. ಇದು ಕಂಚಿಪುರಂ ಸಿಲ್ಕ್ ಬಂದುಬಿಟ್ಟು ಕಡಿಮೆ ರೇಟಲ್ಲೇ ಇದೆ. ಒಂದು ಮೂರು ಸಾವಿರ ರೇಂಜಲ್ಲಿ ಒಳ್ಳೊಳ್ಳೆ ಸ್ಯಾರಿಗಳಿದೆ. ಇದು ನೋಡಿ three thousand four four eighty five ಏನೋ ಸಮಥಿಂಗ್ ರೇಟ್ ಇದರದ್ದು. ಆ ರೇಂಜಲ್ಲಿ ತ್ರೀ ತೌಸಂಡ್ ರೇಂಜಲ್ಲೆಲ್ಲ ತುಂಬ ಒಳ್ಳೊಳ್ಳೆ ಸ್ಯಾರಿಗಳಿದೆ. ಕಲರ್ಸ್ ಸಹ ಹಾಗೆ ತುಂಬ ಚೆಂದ ಚೆಂದ ಕಲರ್ ಇದೆ. ನೋಡ್ತಾ ಹೋಗಿ ಒಂದೊಂದಾಗಿ. ಇದು ನೋಡಿ three thousand nine ninety price ಇದಕ್ಕೆ.
ನಿಮ್ಮ ಸಪೋರ್ಟ್ ಹೀಗೇನೇ ಇರಲಿ ಯಾವಾಗಲೂ. ಹಾಗೆಯೇ ಡಾರ್ಕ್ ಬ್ಲೂ ಕಲರಲ್ಲೆಲ್ಲ ತುಂಬ ಡಿಸೈನೆಲ್ಲ ಇದೆ ಅದರಲ್ಲಿ ಸ್ಯಾರಿಗಳೆಲ್ಲ. ಹಾಗೆಯೇ ಬೇರೆ ಕಂಚಿಪುರಂ ಸ್ಯಾರಿ ಸಹ ಇದೆ, ಅದು ಸ್ವಲ್ಪ ಜಾಸ್ತಿ ಕ್ವಾಲಿಟಿ, ಅದರಲ್ಲಿ ಜಾಸ್ತಿ ರೇಟಿದ್ದು. ಅದರಲ್ಲಿ ಟ್ವೆಂಟಿ ಪರ್ಸೆಂಟ್ ಸಹ ಡಿಸ್ಕೌಂಟ್ ಇದೆ ನಿಮಗೆ. ಅದೆಲ್ಲ ರ್ಯಾಕಲ್ಲಿದೆ ಅಲ್ವ, ಅದು ಅದು ನಾನು ತೋರಿಸಲಿಲ್ಲ ನಿಮಗೆ ವಿಡಿಯೋದಲ್ಲಿ. ಅಲ್ಲಿ ಹೋದ ಮೇಲೆ ನೋಡಿ ಒಮ್ಮೆ, ಇಷ್ಟ ಆದರೆ ತಗೊಳ್ಳಿ ಅದನ್ನು. ಮತ್ತು ಎನಿ ಟೈಮ್ ಇಲ್ಲಿ fifty purse fifteen percent discount ಇದ್ದೇ ಇರ್ತದೆ ಈ ಶಾಪಲ್ಲಿ. ನೋಡಿ, ಇದೊಂದು ಅಗಾಲವಾದ border, dark blue colour saree ನೋಡಿ, ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿದೆ ಸ್ಯಾರಿ. ಇದಕ್ಕೆ ಸ್ವಲ್ಪ ಪ್ರೈಸ್ ಜಾಸ್ತಿ, ಸ್ವಲ್ಪ ಡಿಸ್ಕೌಂಟ್ ಆಗಿ ಎಲ್ಲ ಟ್ಯಾಗಲ್ಲಿರೋದು ಪ್ರೈಸ್ ನಿಮಗೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗಿ. ಇದಕ್ಕೆ ಹದ್ ಹನ್ನೊಂದು ಸಾವಿರದ ಚಿಲ್ಲರೆ ಸ್ಯಾರಿ, ಜಾಸ್ತಿ ಅಂತಿಲ್ಲ, ಬೇರೆ ಕಡೆಗಿಂತ ಕಡಿಮೆನೇ ಹೇಳ್ಬೋದು ಇಲ್ಲಿ. ತುಂಬ ಸಾಫ್ಟಾಗಿ ಇದೆ ಅದು ಸ್ಯಾರಿ ಅಂತೂ. ಇದು ನೋಡಿ, ಬ್ಲಾಕ್ ಚೆಕ್ಸ್ ಡಿಸೈನ್ ಬಂದು ಯೆಲ್ಲೋ ಕಲರಲ್ಲಿ ತುಂಬ ಚೆನ್ನಾಗಿದೆ ಇದು. ಹಾಗೆಯೇ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಸಹ ತುಂಬ ಧನ್ಯವಾದ. ಹಾಗೆಯೇ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್, thank you. ಹಾಗೆಯೇ ಇನ್ನೊಮ್ಮೆ ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಬಾಯ್ ಬಾಯ್.